We want! We want! We want! We want! बोलो भारत माता की! बोलो भारत माता की! बोलो भारत माता की! जय।
ಸಮಾಜ, ಬಂಜಾರ ಸಮಾಜ, ಇನ್ನಿತರ ಸಮಾಜಗಳ ವತಿಯಿಂದ ಏನು ಈಗಾಗಲೇ ಕರ್ನಾಟಕ ಸರ್ಕಾರ ಒಳ ಮೀಸಲಾತಿ ಜಾರಿಗೆ ಮಾಡುವ ಮೂಲಕ ಬಂಜಾರ ಸಮಾಜಕ್ಕೂ ಮತ್ತು ಭೂಮಿ ಸಮಾಜಕ್ಕೂ ಇನ್ನಿತರ ಸಮಾಜಕ್ಕೂ ಮರಣ ಶಾಸನವನ್ನ ಜಾರಿಗೆ ಮಾಡಿದೆ. ಈ ಒಂದು ಮೀಸಲಾತಿಯಿಂದ ನಮ್ಮ ಜನಾಂಗದ ಶಿಕ್ಷಣ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ ಮೇಲೆ ಕೆಟ್ಟ ಪರಿಣಾಮ ಬೀಳ್ತಕ್ಕಂಥ ಒಂದು ಸಂದರ್ಭ ಇವತ್ತು ನಮ್ಮ ಜಾತಿಗಳ ಮೇಲೆ ಒದಗಿ ಬಂದಿದೆ. ನಾವು 101 ಜಾತಿಗಳು ಸೋದರ ಒಂದೇ ತಾಯಿಯ ಮಕ್ಕಳಂತೆ ಇಷ್ಟು ವರ್ಷಗಳ ಕಾಲ ನಾವು ಬದುಕಿದ್ದೆವು. ಸ್ವಾತಂತ್ರ್ಯ ನಂತರ ಸಹ ಸ್ವಾತಂತ್ರ್ಯ ಪೂರ್ವದವರೆಗೂ ನಮ್ಮ ಸಮಾಜ ಈ ಭಾರತ ದೇಶಕ್ಕಾಗಿ ತನ್ನದೇ ಆದಂತ ಕೊಡುಗೆ ಕೊಟ್ಟಂತ ಶ್ರೀಮಂತ ಜಾತಿಗಳಲ್ಲಿ ಭೂವಿ ಸಮಾಜನೂ ಕೂಡ ಒಂದು ಜಾತಿ ಅಂತ ಅಲ್ಲಗಳಾಗಿಲ್ಲ. ನಾವು ನಿಸ್ವಾರ್ಥಾಗಿ ದಿನನಿತ್ಯ ನಾವು ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ದುಡಿತಾ ನಾವು ಜೀವನ ಸಾಗ್ತಾ ಇರ್ತಕ್ಕಂಥ ನಮ್ಮ ತಂದೆ ತಾಯಂದಿರು ಇವತ್ತಿನ ದಿನ ಮೀಸಲಾತಿಯಿಂದ ವಂಚನೆಗೊಳಗಾಗಿ ಇವತ್ತು ನಮ್ಮ ತಾಯಂದಿರ ಕುಟುಂಬ ರೋಡಿಗೆ ಬಂದು ನಿಂತಿದೆ. ಹಾಗಾಗಿ ಈ ಮೀಸಲಾತಿಯನ್ನು ಕೈ ಇಲ್ಲಿಗೆ ಬಿಡಬೇಕು, ಯಥಾವಥವಾಗಿ ಮೀಸಲಾತಿ ಜಾರಿಗೆ ತರಬೇಕು. ಇಲ್ಲಾಂದ್ರೆ ನಾಗಮೋಹನ್ ದಾಸ್ ವರದಿಯನ್ನು ಬಹಿಷ್ಕರಿಸಿ ಮತ್ತೊಂದು ಉನ್ನತೀಕರಣ ಇರ್ತಕ್ಕಂಥ ವರದಿಯನ್ನು ರೆಡಿ ಮಾಡಿ ಸರ್ಕಾರಕ್ಕೆ ಕೊಡಬೇಕು. ಮತ್ತೆ ಈ ಜಾತಿಗಳಿಗೆ ಏನಾದ ನ್ಯಾಯ ಕೊಡ್ತಕ್ಕಂಥ ಕೆಲಸ ಈ ರಾಜ್ಯ ಸರ್ಕಾರ ಮಾಡಬೇಕು ಅನ್ನುವ ಒಂದು ಹೋರಾಟದೊಂದಿಗೆ ನಮ್ಮ ಭೂವಿ ಸಮಾಜ ವತಿಯಿಂದ ಇವತ್ತು ಬೆಂಬಲ ಕೊಡ್ತೀವಿ.
Okay sir.
ಇವತ್ತು ಗುಲ್ಬರ್ಗಲ್ಲಿ ಒಂದು ಬೃಹತ್ ಪ್ರತಿಭಟನೆ, ನಮಗೆ ಏನು ಅನ್ಯಾಯ ಆಗಿದೆ ಸರ್ಕಾರ ಕಡೆಯಿಂದ, ಅದಕ್ಕೆ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯಲ್ಲಿ ಬಂಜಾರ ಸಮಾಜ, ಭೋವಿ ಸಮಾಜ, ಕೊರ್ಚ, ಕೊರ್ಮ ಮತ್ತೆ ಅಲ್ಮಾರಿ ಜನನು ಈ ಪ್ರತಿಭಟನೆ ಭಾಗಿಯಾಗಿದ್ದಾರೆ. ಯಾಕಂದ್ರೆ ಇದು ತುಂಬಾ ದೊಡ್ಡ ಅನ್ಯಾಯ ಈ ಸರ್ಕಾರದಿಂದ ನಮಗೆ ಆಗಿದೆ. ಏನು ನಮ್ಮ ಬಿಜೆಪಿ ಸರ್ಕಾರ ಇರಬೇಕಿದ್ರೆ ನಮ್ಗೇನು ಮೀಸಲಾತಿ 4.5% ಸಿಕ್ಕಿತ್ತು. ಅವಾಗ ಅಪಪ್ರಚಾರ ಮಾಡಿ ಅನ್ಯಾಯ ಆಗಿದೆ ಅಂತ ಸಾಕಷ್ಟು ಜನ ಕುತಂತ್ರ ಮಾಡಿದ್ರು. ಆದ್ರೆ ಈಗ ನಮ್ಗೇನು ಬರೀ ನಾಲ್ಕು ಜಾತಿ ನಮ್ಗೆ 4.5% ಏನು ಇತ್ತು ಅವಾಗ, ಇವಾಗ 63 ಜಾತಿ ಸೇರಿಸಿ 5% ಕೊಟ್ಟಿದ್ದಾರೆ. ಅದಕ್ಕೆ ನಮ್ಗೆ ತುಂಬಾ ದೊಡ್ಡ ಅನ್ಯಾಯ ಆಗಿದೆ. ಬರೀ ನಮ್ ಅಷ್ಟೇ ಒಂದೇ ಸಮಾಜಗಲ್ಲ, ಭೋವಿ, ಕೊರ್ಚ, ಕೊರ್ಮ, ಬಂಜಾರ ಮತ್ತೆ ಹಾಗೆ ಅಲ್ಮಾರಿ ಸಮಾಜವ್ರಿಗೂ ತುಂಬಾ ದೊಡ್ಡ ಅನ್ಯಾಯ ಆಗಿದೆ. ಅದಕ್ಕೆ ಆ ಸರ್ಕಾರ ವಿರುದ್ಧವಾಗಿ ನಾವು ಇವತ್ತು ಗುಲ್ಬರ್ಗಾದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮತ್ತೆ 10ನೇ ತಾರೀಖು ಇದೇ ಈ ತರ ಇವಾಗ ಜಿಲ್ಲೆಯಲ್ಲಿ ಪ್ರತಿಭಟನೆ ಆಯಿತು. 10ನೇ ತಾರೀಖು ರಾಜ್ಯದಲ್ಲಿ ನಮ್ಮ ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ 10ನೇ ತಾರೀಕು ಪ್ರತಿಭಟನೆ ಜರುಗ್ತಿದೆ. ಅದಕ್ಕೆ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬೆಂಬಲ ಕೊಡಬೇಕಂತ ಅವ್ರ ಹತ್ರ ವಿನಂತಿ ಮಾಡ್ತೀನಿ.
सेवालाल महाराज की जय।
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎದ್ದಕ್ಕಾಗಿ ಹೋರಾಟ? ಎದ್ದಕ್ಕಾಗಿ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು.